ಬರಂಗಿದ್ರೆ ಈಗ ಬರ್ಲಿ, ಅದೇನ್ ಬರುತ್ತೆ, ದೆವ್ವನಾರು ಬರ್ಲಿ ದೇವರಾರು ಬರ್ಲಿ. ಮನೇಲಿದ್ದೀರಾ ನೀವು? ಮನೇಲಿದ್ದೀರಾ ನೀವು? ಮನೇಲಿದ್ದೀರ ನೀವು? ಬರಂಗಿದ್ರೆ ಬರ್ಬೇಕು, ಬರೋಲ್ಲ ಅಂದ್ರೆ ಇವತ್ತೆಲ್ಲ ಮನೇಲಿದ್ರು ಬರ್ಬಾರ್ದು, ರೋಡ್ದಲ್ಲಿದ್ರು ಬರ್ಬಾರ್ದು, ಎಲ್ಲಿದ್ರು ಬರ್ಬಾರ್ದು, ಸ್ವರ್ಗದಲ್ಲಿದ್ರು ಬರ್ಬಾರ್ದು, ಎಲ್ಲಿದ್ರು ಬರ್ಬಾರ್ದು.
ಯಾರು?
ಯಾರು ನೀನ್? ಯಾರು?
ಏನ್
ಏ, ನೀನೀಗ ಹೇಳ್ತಾ ಇದ್ದೀನಿ, ಈ ಹುಡುಗಿ ಮೈ ಮೇಲೆ ಬರ್ಬಾರ್ದು ನೋಡು. ನನಗೂ ನಿನ್ಗೂ ಚಾಲೆಂಜು, ಇವತ್ತೇ ಲಾಸ್ಟ್. ನೀನ್ ನೋಡ್ತಾ ಇರು. ಬರ್ತೀಯಾ, ಇಳ್ತೀಯ, ಹೋಗ್ತೀಯ?
ನಾ ಯಾರು?
ನೀನ್ ಯಾರ
ಯಾರು? ನಾ ಯಾರು?
ನೀನ್ ಯಾರ
ನಾ ಯಾರು? ನಾ ಮನೆಯ ಚಲ್ಲ. ನಾನ್ಯಾರು? ನಾನ್ಯಾರು? ನಾನು ಮನೆಯ ಚಲ್ಲ. ನಾನು ತಿರುಸೂರು.
ಮಾಡಿ
ನಮ್ಮ ಹುಡುಗಿಯ ಮೈ ಮೇಲೆ ದೆವ್ವ ಬರುತ್ತಿದೆ, ಹಾಗಾಗಿ ಅವಳಿಗೆ ಮಕ್ಕಳಾಗುತ್ತಿಲ್ಲವೆಂದು ಹೆದರಿ ಡಾಕ್ಟರ್ ಹುಲಿಕಲ್ ನಟರಾಜ್ ಅವರನ್ನು ಭೇಟಿಯಾಗಲು ಬಂದಿತ್ತು ಒಂದು ಕುಟುಂಬ.
ಇದು ಮೂರು ಜನರ ನಡುವೆ ಹೆಣೆದುಕೊಂಡ ಒಂದು ಕತೆ. ಇದಕ್ಕೆ ನಮ್ಮ ಜನ ಹಣೆ ಬರ, ಗ್ರಾಚಾರ, ಪೂರ್ವಜನ್ಮದ ಪುಣ್ಯನೋ ಕರ್ಮಫಲ ಅಂತ ಹೇಳಿ ಅವ್ರಿವ್ರ ಹತ್ರ ಹೋಗಿ, ಅಲ್ಯಾರೋ ಮಾಡಿಸಿದ್ದಾರೆ, ಇಲ್ಯಾರೋ ಮುತ್ತಿಗಳ ಹತ್ರ ಹೋಗಿ ಇನ್ನೂ ನೋವುಗಳನ್ನ ತಗೊಂಡು ಬರ್ಬಾರ್ದು ಬರೋ ಸ್ಥಿತಿಗೆ ಹೋಗ್ತಾರೆ.
ಬಿಚ್ಚಿ ಸತ್ತೋಗ್ತಾಳೆ, ಇನ್ ಬದುಕಲ್ಲ. ಎದುರಿಸೋನೆ ಬಿಡು, ನಾನು ಹೇಳ್ತೀನಿ,
ಅವ್ ಕೈಯಾಗ ಕಟ್ಟಿದ್ದೇಳು.
ಬೇಡ ನೀನ್, ನಾನ್ ಮಾತಾಡ್ತೀನಿ. ಎದುರಿಸೋನೆ.
ಮೊಮ್ಮಗಳ ಮೈ ಮೇಲೆ ಭೂತ ಬರುವ ಸಮಯಕ್ಕೆ ಅಜ್ಜಿಯ ಮೈ ಮೇಲೂ ದೇವರು ಬರಲು ಆರಂಭವಾಯಿತು. ತದನಂತರದಲ್ಲಿ ಅಮ್ಮನ ಮೈಮೇಲೂ ದೆವ್ವ ದೇವರುಗಳ ಪ್ರವೇಶ ಆರಂಭವಾಗುತ್ತದೆ. ಮೂರೂ ಜನರ ಮೈಮೇಲೂ ಒಮ್ಮೊಮ್ಮೆ ದೇವರು ಬರುವುದು, ಒಮ್ಮೊಮ್ಮೆ ದೆವ್ವ ಬರುವುದು ಪ್ರಾರಂಭವಾಗುತ್ತದೆ. ಇದು ದೊಡ್ಡ ಗೊಂದಲವನ್ನೇ ಸೃಷ್ಟಿ ಮಾಡುತ್ತದೆ.
ಇಂಥ ನೂರಾರು ಘಟನೆಗಳು ನಿಮ್ಮ ಸುತ್ತಮುತ್ತಲೇ ನಡೀತಲೇ ಇರ್ತವೆ. ಕೆಲವಷ್ಟು ನೀವು ನೋಡಿದಾಗ ನಮ್ಮ ಹತ್ರ ಕರ್ಕೊಂಬಂದ್ರೆ ಇದಕ್ಕೆ ಪರಿಹಾರ ಶತಸಿದ್ಧ.
ಏನ್ ಐತಿ ಅದು?
ಏ ಹರಕೆ ಅವ ಮಾಯಮ್ಮಗ ಬೇಡ್ಕೊಂಡನ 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 ಬೇಡ್ಕೊಂಡನ
ಹ್ಮ್ ಹ್ಮ್
ಏನ್ ಏನ್ ಬೇಕು ನನ್ನ?
ಏನು ಬೇಕಾದ್ರೆ ಅವ್ರ ಕೆಲಸಕ್ಕೆ ಬೇಡ್ಕೊಂಡನವ.
ಸರಿ.
ಅದರಿಂದ ಇಟ್ಟು ನಾನು ಸಂಕಟ ಹಾಕಿ ಇಟ್ಟು ಜುಚ್ಚ ಹಾಕಿದ ಗೌರು ಏನು ಕೇಳ್ತಿದೋ ಗೌರು ಇಟ್ಟು ತಿರ್ಗಲಿಕ್ಕೆ ಹಚ್ಚಿ
ಹ್ಮ್
ಏನ್
ಅವರಿಗೆ ನೋಡು.
ಏನ್ ಬೇಕು ನಿನಗೆ ಗೊತ್ತಿಲ್ಲ, ನೀನ್ ಹೇಳು.
ಎಷ್ಟು ಎಷ್ಟು ಕೇಳ್ತೆ ಶಿಶು, ಏನು ಕೇಳ್ತೀನಿ, ಏನು ಮತ್ತೆ ನಿಮ್ಮ ಗೊತ್ತ ಶಿಶುವ ನನ್ನ ಬಾಯಿ ಹಾಕಬೇಡ.
ನೀ ನನಗೇನ್ ಗೊತ್ತಿಲ್ಲ. ನನಗ್ ಗೊತ್ತಿಲ್ಲ.
ಏ ಶಿಶುವ, ನೀ ಶಿಶುವ, ನೀ ಈಗ ಅವತಾರ ಒಳಗ ಹೊರಗಡೆ ನಿಂದು ಅಧಿಕಾರ ಏನು ಬರ್ತೀವೋ ಕೇಳ, ಜಾಲ ಕೈ ಹಿಡಿದವ್ರಿಗೆ ಕೇಳ.
ಅಧಿಕಾರ ಅಧಿಕಾರ ಮಾಡ್ತಾ ಇಲ್ಲ ಅವಳು.
ಶಿಶುವ, ನಿನಗೆ ಬರ್ತಾರ, ನಿನ್ನ ಬೇಡ್ಕೊಂಡು ಹರಕೆ ಅವತಾರ.
ಅಧಿಕಾರ ಮಾಡ್ತಾ ಇಲ್ಲ.
ನಾ ಅದಕ್ಕೆ ಮಾಡ್ತಿಲ್ಲ.
ಅದಕ್ಕೆ ಹಾಕ್ತೀನಿ ನಾನು. ಮಾನವ ಒಂದ ಮಸಿ ಬಾ ಅಂದ್ರ ಹನ್ನೆರಡು ಮಸಿ ಬರುದು ನೀವು. ನನಗಂದ್ರ ನಗಕ್ಕೆ ತಗೊಳಂಗಿಲ್ಲ. ನಾನು ಶಿಶು ಕಸ ಮಾಡಿ ತುಳಿಲಕತ್ತೀರಿ.
ನೋಡಿದ್ರಲ್ಲ, ಈ ಅಜ್ಜಿಗೆ ಮೊಮ್ಮಗಳು ಆಗ್ಲಿಲ್ಲ, ಮೊಮ್ಮಗ ಆಗ್ಲಿಲ್ಲ ಅಂತ ಹೇಳಿ ದೇವರು ದೆವ್ವ ಎರಡು ದೇವರುಗಳು ಎರಡು ದೆವ್ವಗಳು ಬರೆಸ್ಕೋತಾರೆ. ಅವ್ರು ಹೇಗೆ ವರ್ತಿಸ್ತಾರೆ ಅನ್ನೋದನ್ನ ನೀವೇ ನೋಡಿ.
ಅದಕ್ಕಾಗಿಟ್ಟು ಈಶ್ವರ ನನ್ನ ಕಣ್ಣು ಹೊಟ್ಟೆ ಕಟ್ಟಿದ್ರು, ಕಣ್ಣು ಕರಿಯನ್ನ ಕಟ್ಟಿದ್ರು, ಅಪ್ಪ ಕರಿಯನ್ನ ಕಟ್ಟಿದ್ರು ನನಗ. ಕರಿಯ ಈಗ ಬಿಚ್ಚಾಗ್ಯದ. ಈಗ ಹೇಳ್ಕತ್ತೀನಿ ನೋಡು, ಮೂರು ವರ್ಷ ಕಟ್ಟಾಕ್ಯಾರ ನನಗ. ಇಟ್ಟು ಈಗ ಎಷ್ಟ ದಿನ ಆಗಿಲ್ಲ. ಈಗ ಬಂದು ನಾ ಬರೀ ತಳ್ಕೊತೀನಿ. ನಾನು ಮನೆಗೆ ಏನದ ಅದು ನನ್ನ ಮುಂಗ ಹಿಡಿದು ಕೇಳಲೆ.
ನಾನು ಹೊಟ್ಟೆ ಬ್ಯಾನ್ ಆಗ್ಬಾರ್ದು ಇನ್ನ.
ಈ ವರ್ತನೆ ನೋಡಿದ್ರಲ್ಲ, ತನಗೆ ಅನೇಕ ಆಸೆಗಳಿವೆ. ಆಸೆಗಳು ಈಡೇರಿಸ್ಕೊಳ್ಳಿಕ್ಕೆ ಸಾಧ್ಯ ಆಗದಲೇ ಇದ್ದಾಗ ಎರಡು ದೇವರುಗಳನ್ನ ಎರಡು ದೆವ್ವಗಳನ್ನ ಮೈ ಮೇಲೆ ಬರ್ಸ್ಕೊಂಡು ಆಸೆ ಈಡೇರಿಸ್ಕೊಳ್ಳೋದಿದೆಯಲ್ಲ, ಇದು ದೊಡ್ಡ ದುರಂತ.
ಅಜ್ಜಿ ತಾನು ಸಾಯುವುದರೊಳಗೆ ಮೊಮ್ಮಗಳಿಗೆ ಮದುವೆಯಾಗಬೇಕು ಎಂದು ಹಠ ಬೀಳುತ್ತಾರೆ. ಹಾಗಾಗಿ ಆಕೆಗೆ ಬೇಗನೆ ಮದುವೆ ಮಾಡುತ್ತಾರೆ. ಮದುವೆಯಾದ ನಂತರದಲ್ಲಿ ನಾನು ಸಾಯುವುದರೊಳಗೆ ಆಕೆಗೆ ಒಂದು ಮಗುವಾಗಬೇಕು ಎನ್ನುವ ಬಯಕೆ ಅಜ್ಜಿಯ ಮನಸ್ಸಿನಲ್ಲಿ ಮೂಡುತ್ತದೆ.
ಈ ಹುಡುಗಿ ನೋಡ್ಕೊಂಡು ಮನೇಲೆ ಕೂತ್ಕೊಂಡಿದೀನಿ, ಅದು ಬರ್ಬಾರ್ದು ಅಂತ ಅನ್ಕೋಬೇಕಿನ್ನ ನೀವು ಮನಸ್ಸಿನಾಗ ನನ್ ನೋಡ್ಕಂತ.
ಹಾ ಹ್ಮ್ ಹ್ಮ್
ಈಗ ನೀವು ಯಾವ ಬಂತು ಹೊಟ್ಟೋಯ್ತು, ಈಗ ಅನ್ಕೊಳ್ಳಿ ನಾನ್ ಮನೇಲೆ ಕೂತಿದ್ದೀನಿ, ನನ್ ಮೊಮ್ಮಗಳಿಗೆ ಒಂದ್ ಮಗು ಆಗ್ಬೇಕು.
ಹ್ಮ್ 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 ಹ್ಮ್
ಮನಸ್ಸಿನಲ್ಲಿ ಮೊಮ್ಮಗಳಾಗ್ಬೇಕಲ್ಲ, ಆ ಮೊಮ್ಮಗಳಿಗೆ ಒಂದ್ ಮಗು ಆಗ್ಬೇಕು ನಂಗಿದ್ರೆ ನನ್ ಮೈ ಮೇಲೆ ಯಾರು ಬರ್ಬಾರ್ದು, ದೆವ್ವನು ಬರ್ಬಾರ್ದು, ದೇವರು ಬರ್ಬಾರ್ದು.
ಹ್ಮ್ ಹ್ಮ್ ಹ್ಮ್
ಕಣ್ಮುಚ್ಚಿ ಕಣ್ಬಿಡಿ, ಹಾಗೇ ನೋಡ್ಕೊಂಡು ಮನಸ್ಸಲ್ಲಿ ಹೇಳಿ, ಮೊಮ್ಮಗಳಿಗೆ ಗಂಡು ಮಗು ಆಗ್ಬೇಕು, ಮೊಮ್ಮಗಳಿಗೆ ಕಣ್ಬಿಟ್ಟು ಕಣ್ಬಿಟ್ಟು ಹೇಳ್ಬೇಕು, ಕಣ್ ಮೊಮ್ಮಗಳಿಗೆ ಆಗ್ಬೇಕು, ಮೊಮ್ಮಗಳಿಗೆ ಮಗು ಆಗ್ಬೇಕು, ಮೊಮ್ಮಗಳಿಗೆ ಮಗು ಆಗ್ಬೇಕು, ಮೊಮ್ಮಗಳಿಗೆ ಮಗು ಆಗ್ಬೇಕು. ನನ್ ಮೈ ಮೇಲೆ ಯಾರು ಬರ್ಬಾರ್ದು, ನನ್ ಮೈ ಮೇಲೆ ದೇವ್ರು ಬರ್ಬಾರ್ದು, ದೆವ್ವನು ಬರಬಾರ್ದು, ಬರಲ್ಲ, ಬರ್ಸ್ಕೊಳ್ಳಲ್ಲ, ಬರ್ಸ್ ಜೋರಾಗಿ ಹೇಳಿ, ಬರಲ್ಲ, ಬರ್ಸ್ಕೊಳ್ಳಲ್ಲ, ಬರಲ್ಲ, ಬರ್ಸ್ಕೊಳ್ಳಲ್ಲ.
ಬರಲ್ಲ, ಬರಸ್ಕೊಳ್ಳಲ್ಲ, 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 ಬರಲ್ಲ, ಬರಲ್ಲ, ಮನೆಗೆ ಕೂತೀನಿ, ಬರಲ್ಲ, ಬರಲ್ಲ.
ಕಣ್ಮುಚ್ಚಿ ಮನೇಲಿ ಕೂತಿದ್ದಿ.
ಇವತ್ತೇ last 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 last
ಈ ಮೊಮ್ಮಗಳ ಮೇಲೆ ಮೊಮ್ಮಗಳ ಮೇಲೆ ಹಂಗೆ ಕಣ್ಣು ಹಂಗೆ ಕಣ್ಮುಚ್ಚಿ ಕಣ್ಮುಚ್ಚಿ
last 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 last
ತಲೆ ಮೇಲೆ ತಲೆ ಮೇಲೆ ತಲೆ ಮೇಲೆ ತಲೆ ಮೇಲೆ ಕೈ ಇಡಬೇಕು, ಕೈ ಇಡಿ.
last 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 last.
ಬೇಕು
ಮೊಮ್ಮಗ ನೇಕ ಬೇಡ, ಮೊಮ್ಮಗ ನೇಕ ಬೇಡ, ಮೊಮ್ಮಗ ಮೊಮ್ಮಗ ನೇಕ ಬೇಡ, ನೇಕ ಬೇಡ.
ಬೇಕು ಮಾಡ್ತೀರ? ಬೇಕು ನನ್ನ ಮೊಮ್ಮಗಳು, ಬೇಕು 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 ಬೇಕು.
ನೀನ್ ಮೇಲೆ ಹೋಗು, ಹೊರ್ಟೋಗು, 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 ಹೊರ್ಟು, ಹೊರ್ಟು.
ಹೋಗಿನಿ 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 ಹೋಗಿನಿ.
ಈಗ ನೋಡಿ, ಈ ಅಜ್ಜಿಯ ಕಾಟ ತಡೆಯಕ್ಕಾಗ್ದಲೇ ಆ ಮುಗ್ಧ ಹೆಣ್ಣು ಮಗಳ ಮೇಲೆ ಏನೆಲ್ಲ ವರ್ತನೆಗಳಾಗತ್ತೆ, ಯಾವ್ಯಾವ ದೇವರುಗಳು ದೆವ್ವಗಳು ಬರ್ತವೆ.
ಮಗುವಾಗುತ್ತಿಲ್ಲವೆಂದು ಆ ಹುಡುಗಿಯನ್ನ ಸಾಕಷ್ಟು ಮಂತ್ರವಾದಿಗಳನ್ನ ಭೇಟಿಯಾಗಿ ಸಾಕಷ್ಟು ಪೂಜಾ ವಿಧಿವಿಧಾನಗಳನ್ನ ಆಚರಿಸುತ್ತಾರೆ. ಸರಿಸುಮಾರು ಎಂಟು ಲಕ್ಷಕ್ಕೂ ಹೆಚ್ಚಿನ ಹಣವನ್ನ ಅವರು ಇಲ್ಲೇ ಕಳೆದುಕೊಳ್ಳುತ್ತಾರೆ.
ಬರಂಗಿದ್ರೆ ಈಗ ಬರ್ಲಿ, ಅದೇನ್ ಬರುತ್ತೆ, ದೆವ್ವನಾರು ಬರ್ಲಿ ದೇವರಾರು ಬರ್ಲಿ. ಮನೇಲಿದ್ದೀರಾ ನೀವು? ಮನೇಲಿದ್ದೀರಾ ನೀವು? ಮನೇಲಿದ್ದೀರ ನೀವು? ಬರಂಗಿದ್ರೆ ಬರ್ಬೇಕು, ಬರೋಲ್ಲ ಅಂದ್ರೆ ಇವತ್ತೆಲ್ಲ ಮನೇಲಿದ್ರು ಬರ್ಬಾರ್ದು, ರೋಡ್ದಲ್ಲಿದ್ರು ಬರ್ಬಾರ್ದು, ಎಲ್ಲಿದ್ರು ಬರ್ಬಾರ್ದು, ಸ್ವರ್ಗದಲ್ಲಿದ್ರು ಬರ್ಬಾರ್ದು, ಎಲ್ಲಿದ್ರು ಬರ್ಬಾರ್ದು.
ಯಾರು?
ಯಾರು ನೀನ್ಯಾರು?
ಏನ್ ದೇವ್ರಿಗೆ?
ಏ, ನೀನೀಗ ಹೇಳ್ತಾ ಇದ್ದೀನಿ, ಈ ಹುಡುಗಿ ಮೈ ಮೇಲೆ ಬರ್ಬಾರ್ದು ನೋಡು. ನನಗೂ ನಿನ್ಗೂ ಚಾಲೆಂಜು, ಇವತ್ತೇ ಲಾಸ್ಟ್. ನೀನ್ ನೋಡ್ತಾ ಇರು. ಬರ್ತೀಯ, ಇಳ್ತೀಯ, ಹೋಗ್ತೀಯ.
ನಾ ಯಾರು?
ನೀನ್ ಯಾರ
ಯಾರು? ನಾ ಯಾರು?
ನೀನ್ ಯಾರ
ನಾ ಯಾರು? ನಾ ಮನೆಯಲ್ಲ. ನಾನ್ಯಾರು? ನಾನ್ಯಾರು? ನಾನು ಮನೆಯಲ್ಲ. ನಾನು ತಿರುಸೂರು.
ಬನ್ನಿ ಮಾಡಿ.
ಇನ್ನೇನ್ ನಿದ್ದೆ ಬರಬೇಕು ಅನ್ನೋದ್ಕಿಂತ ಮುಂಚಿತವಾಗಿ ನನ್ನ ಮಂಚ ಅಳ್ಳಾಡುತ್ತೆ ಸರ್. ಒಂದೆರಡು ಸೆಕೆಂಡ್ ಆ ಕಡೆ ಈ ಕಡೆ ನೋಡಿದೆ ಏನಾರ ಇದೆಯಾ ಅಂತ, ಹಾಗೆ ಮಲ್ಲಿಕೊಳ್ತೆ. ಮಂಚ ಹಿಂದೆ ಮುಂದೆ ತಳ್ದಂಗಾಯ್ತು. ಒಂದ್ ಸೆಕೆಂಡಲ್ಲಿ ನೋಡ್ತಾ ಇದ್ದಾಗೆ ಪಾತ್ರೆಗಳು ಹಾಗೆ ಬಿದ್ದ್ಬಿಡ್ತವೆ. ಅಲ್ಲೇ ನನಗೆ ಭಯ ಪ್ರಾರಂಭ ಆಗುತ್ತೆ.